Garuda Express, an international courier service.
ಪ್ರತಿಯೊಬ್ಬರ ಮನೆಯಲ್ಲಿ ಪ್ರತಿಯೊಬ್ಬರು ಮೊಸರು ತಿನ್ನೇ ತಿಂತಾರೆ. ಆದ್ರೆ ಮೊಸರು ಜೊತೆ ಏನ್ ತಿನ್ಬೋದು, ಏನ್ ತಿನ್ಬಾರ್ದು ಅಂತ ತಿಳ್ಕೊಳ್ಳೋದು ಅತ್ಯವಶ್ಯಕ. ಹಾಗಾದ್ರೆ ಏನ್ ತಿನ್ಬೇಕು ಮೊಸರು ಜೊತೆ, ಏನ್ ತಿನ್ಬಾರ್ದು ಅನ್ನೋದನ್ನ ಹೇಳ್ತೇನೆ ಬನ್ನಿ. ಆಯುರ್ವೇದದಲ್ಲಿ ಮೊಸರು ಒಂದು ಅದ್ಭುತವಾದ ಪದಾರ್ಥ. ಹಾಲು ಬದಲಾಗಿ ಮೊಸರು ಉಪಯೋಗಿಸೋದಕ್ಕೂ ಹೇಳ್ತಾರೆ. ಮೊಸರು ಜೊತೆ ಏನೆಲ್ಲಾ ಸೇರ್ಕೊಂಡು ತಿಂದ್ರೆ ಆರೋಗ್ಯ ಇನ್ನೂ ಚೆನ್ನಾಗಿರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಯಾವ್ದು ಮೊಸರು ಜೊತೆ ಅಪಥ್ಯ ಅನ್ನೋದ್ರ ಬಗ್ಗೆ ಚೂರು ಜ್ಞಾನ ಇದ್ರೆ ಸಾಕು, ಅದರ ಪೂರ್ತಿ ಪ್ರಯೋಜನವನ್ನ ನಾವು ಪಡೆದುಕೊಳ್ಬಹುದು. ಮಧ್ಯಾಹ್ನದ ಊಟಕ್ಕೆ ಮೊಸರು ಸರಿ, ಆಗ ನಮ್ಮ ಜೀರ್ಣಶಕ್ತಿ ತುಂಬಾ ಚೆನ್ನಾಗಿರುತ್ತೆ. ರಾತ್ರಿ ಹೊತ್ತು ತಿನ್ನೋದು ಒಳ್ಳೇದಲ್ಲ ಅಂತ ಹೇಳ್ತಾರೆ ಹಿರಿಯರು. ಆದ್ರೆ ಮೊಸರು ನಮ್ ದೇಹಕ್ಕೆ ಚೆನ್ನಾಗಿ ಒಪ್ಪೋ ಸೀಸನ್ ಅಂದ್ರೆ ಚಳಿಗಾಲ. ಬೇಸಿಗೆಯಲ್ಲಿ ವಸಂತ ಕಾಲದಲ್ಲಿ ವರ್ಜ್ಯ ಅಂತೇನಲ್ಲ, ಆದ್ರೆ ಅಷ್ಟು ಒಳ್ಳೇದಲ್ಲ ಅಂತ ಹೇಳ್ತಾರೆ. ದಿನನಿತ್ಯದ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆನ ಜಾಸ್ತಿ ಖರ್ಚಿಲ್ದೆ ಈ ದಿನನಿತ್ಯದ ಬಳಕೆಗಳಿಂದ ನಾವು ಖರ್ಚಿಲ್ದೆ ಸುಧಾರಿಸ್ಕೊಳ್ಬಹುದು. ಮೊಸರು ಮತ್ತು ಸಕ್ಕರೆ. ಮೊಸರಿಗೆ ಸಕ್ಕರೆ ಮಿಕ್ಸ್ ಮಾಡಿ ತಿನ್ನೋದ್ರಿಂದ ದೇಹಕ್ಕೆ ತಕ್ಷಣ ಬೇಕಾಗಿರೋ ಶಕ್ತಿ ಸಿಗುತ್ತೆ. ಹಾಗೇನೆ ಮೂತ್ರ ಸಂಬಂಧಿ ಕಾಯಿಲೆಗಳಿಂದ ಇದು ಕಾಪಾಡುತ್ತೆ. ಇನ್ನು ಮೊಸರು ಮತ್ತು ಕಾಳು ಮೆಣಸಿನ ಪುಡಿ. ಮೊಸರಲ್ಲಿ ಪ್ರೋಬಯೋಟಿಕ್ ಬ್ಯಾಕ್ಟೀರಿಯಾ ಇರುತ್ತೆ, ಕಾಳು ಮೆಣಸಿನಲ್ಲಿ ಪ್ರೈಪಿನ್ ಅನ್ನೋ ರಾಸಾಯನಿಕ ಇರುತ್ತೆ. ಇವೆರಡನ್ನ ಸೇರಿಸಿ ತಿನ್ನೋದ್ರಿಂದ ಮಲಬದ್ಧತೆ ಹಾಗೂ ಅಜೀರ್ಣದಿಂದ ಮುಕ್ತಿ ಸಿಗುತ್ತೆ. ಇನ್ನು ಮೊಸರು ಮತ್ತು ಅನ್ನ. ಮೊಸರನ್ನ, ಅದರಲ್ಲೂ ಒಗ್ಗರಣೆ ಮೊಸರನ್ನ ಯಾರಿಗಿಷ್ಟ ಆಗಲ್ಲ ಹೇಳಿ? ಮೊಸರನ್ನದಲ್ಲಿ ಕ್ಯಾಲ್ಸಿಯಂ ಯಥೇಚ್ಛವಾಗಿರುತ್ತೆ. ಜೊತೆಗೆ ಈ ಪ್ರೋಬಯೋಟಿಕ್ ಮತ್ತೆ ಪ್ರೋಟೀನ್ ಕಾಂಬಿನೇಷನ್ ಮಾಂಸ ಖಂಡಗಳನ್ನ ಗಟ್ಟಿಯಾಗಿ ಇಡೋಕೆ ಸಹಾಯ ಮಾಡುತ್ತೆ. ಹಾಗೆಯೇ ಮೊಸರು ಮತ್ತು ಡ್ರೈ ಫ್ರೂಟ್ಸ್. ಮೊಸರಿಗೆ ಡ್ರೈ ಫ್ರೂಟ್ಸ್ ಹಾಕೊಂಡು ತಿನ್ನೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಅಷ್ಟೇ ಅಲ್ಲದೆ ಮೊಸರಿಗೆ ಅರಿಶಿಣ ಮತ್ತು ಶುಂಠಿ ಸೇರಿಸಿ ಒಟ್ಟಾಗಿ ಸೇವಿಸೋದ್ರಿಂದ ಫೋಲಿಕ್ ಆಸಿಡ್ ಉತ್ಪತ್ತಿ ಆಗುತ್ತೆ. ಇದು ಮಕ್ಕಳ ಆರೋಗ್ಯವಾದ ಬೆಳವಣಿಗೆಗೆ ಅಷ್ಟೇ ಅಲ್ಲದೆ ಗರ್ಭಿಣಿಯಾಗಿರೋರಿಗೆ ತುಂಬಾ ಒಳ್ಳೆಯ ಪದಾರ್ಥವಾಗಿದೆ. ಇನ್ನು ಮೊಸರು ಮತ್ತು ಕಿತ್ತಳೆ ಹಣ್ಣಿನ ರಸ ಸೇರಿಸಿ ತಿನ್ನೋದ್ರಿಂದ ಕೀಲುಗಳ ನೋವು ಕಡಿಮೆ ಆಗುತ್ತೆ. ಜೊತೆಗೆ ಕಿತ್ತಳೆ ಹಣ್ಣಿನಲ್ಲಿರುವ ವಿಟಮಿನ್ ಸಿ ವಯಸ್ಸಾಗೋ ಕ್ರಿಯೆಯನ್ನ ನಿಧಾನ ಮಾಡುತ್ತೆ. ಹಾಗೆಯೇ ಜೀರಿಗೆ ಮತ್ತು ಮೊಸರು, ಇದು ಎಲ್ಲರಿಗೂ ತಿಳಿದಿದ್ದೆ. ಮೊಸರಿಗೆ ಜೀರಿಗೆ ಸೇರಿಸಿ ತಿನ್ನೋದ್ರಿಂದ ದೇಹದ ತೂಕವನ್ನ ಕಡಿಮೆ ಮಾಡ್ಕೊಳ್ಬಹುದು. ಯಾಕಂದ್ರೆ ಈ ಕಾಂಬಿನೇಷನ್ ಅಲ್ಲಿ ತುಂಬಾ ಕಡಿಮೆ ಕ್ಯಾಲೋರೀಸ್ಗಳು ಇರುತ್ತೆ.
ಹಾಗಾದ್ರೆ ನಾನು ಇದುವರೆಗೆ ಹೇಳಿದ ಪದಾರ್ಥಗಳನ್ನೆಲ್ಲ ನಾವು ಮೊಸರಿನ ಜೊತೆ ಸೇರಿಸಿ ತಿನ್ನುವಂತ ಪದಾರ್ಥಗಳು. ಆದ್ರೆ ಮೊಸರಿನ ಜೊತೆ ಕಡ್ಡಾಯವಾಗಿ ಸೇರಿಸದೆ ಮೂರು ಪದಾರ್ಥಗಳನ್ನ ಸೇರಿಸಿಕೊಂಡು ಸರ್ವತಾ ತಿನ್ನಲೇಬಾರದು. ಅದು ಯಾವುದು ಅಂತೀರಾ? ಹೇಳ್ತೀನಿ ಬನ್ನಿ. ಮೊಸರು ಮತ್ತು ಚೀಸ್ ತಿನ್ನಲೇಬಾರದು. ಇನ್ನು ಎರಡನೇದಾಗಿ ಮೊಸರು ಮತ್ತು ಬಾಳೆಹಣ್ಣು. ಕೆಲವು ಜನ ಮೊಸರಿನ ಜೊತೆ ಬಾಳೆಹಣ್ಣನ್ನ ಸೇರಿಸಿ ತಿಂತಾರೆ, ಅದು ಬಹಳ ತಪ್ಪು. ಮೊಸರಿನ ಜೊತೆ ಬಾಳೆಹಣ್ಣನ್ನ ಸೇರಿಸಿ ತಿನ್ನಲೇಬಾರದು. ಇನ್ನು ಕೊನೆಯದಾಗಿ ಮೊಸರು ಮತ್ತು ಮೀನು. ಹೌದು, ಮೊಸರಿನ ಜೊತೆ ಮೀನನ್ನ ಸೇರಿಸಿಕೊಂಡು ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ.
ಹೀಗಿರುವಾಗ ಸೇವಿಸುವ ಪದಾರ್ಥವನ್ನ ನಾವು ಒಂದ್ ಸ್ವಲ್ಪ ಜಾಗರೂಕತೆಯಿಂದ ಸೇವಿಸಿದ್ರೆ ನಮ್ಮ ಆರೋಗ್ಯದ ಜೊತೆ ನಾವು ನಮ್ಮ ಮನಸ್ಸನ್ನ ಕೂಡ ಉಲ್ಲಾಸದಿಂದ ಇಟ್ಕೊಳ್ಬಹುದು. ಏನಂತೀರಾ ಸ್ನೇಹಿತರೆ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.